ಹಾಯ್, ಹಲೋ, ನಮಸ್ಕಾರ. As usual, this is yours Karthik. ಸ್ನೇಹಿತರೆ, ಏನು ಸರ್ಕಾರನ್ರಿ, ಏನು ಸಿದ್ದರಾಮಯ್ಯ ಏನು ಸರ್ಕಾರ ಕೊಡ್ತಾ ಇದ್ದಾರೆ? ಅದಕ್ಕೆ ನಾನು ಹಿಂದಿನ ಎಪಿಸೋಡಲ್ಲಿ ಹೇಳ್ತಿದ್ದೆ, ಇದು ನಾಟ್ ಸಿದ್ದರಾಮಯ್ಯನ ಸರ್ಕಾರ, this is A ಕರ್ಮರಾಮಯ್ಯನ ಸರ್ಕಾರ ಇನ್ ಕರ್ನಾಟಕ ಅಂತ. ಕರ್ಮರಾಯಮ ರಾಮಯ್ಯನ ಸರ್ಕಾರ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಸ್ನೇಹಿತರೆ, ಶಿಕ್ಷಣ ಸಚಿವ ಮಧು ಬಂಗಾರಪ್ಪನಿಗೂ ಕನ್ನಡ ಓದೋದಕ್ಕೂ ಬರೆಯು ಬರೋದು ಇಲ್ಲ, ಹೇಳೋದಕ್ಕೂ ಬರೋದಿಲ್ಲ, ಏನೇನೋ ಮಾತಾಡ್ತಾರೆ. ಇಂಥವ್ರು ಎಜುಕೇಷನ್ ಮಿನಿಸ್ಟ್ರು ನಮಗೆ. ಯಾ ಮಧು ಬಂಗಾರಪ್ಪ, ಅದೇನಪ್ಪ ಮಿನಿಮಮ್ ಸೆನ್ಸ್ ಬೇಡವಾ? ಹಾಂ, ಎಂತೆಂಥವ್ರನ್ನ ಮಂತ್ರಿ ಮಾಡ್ತಾರ್ರೀ? ಓಲಿ ಕನ್ನಡ ಓದೋಕ್ಕೂ ಬರೆಯೋಕ್ಕೂ ಬರಲ್ಲ, ಎಂತೆಂಥವ್ರು ಆಗಿದ್ದಾರೆ ಶಿಕ್ಷಣ ಸಚಿವರು. ನಮ್ಮ ಗೋವಿಂದಗೌಡರು, ಮಲೆನಾಡಿನ ಗಾಂಧಿ, ಕೆ ವಿ ಶಂಕರೇಗೌಡರು, ಸುರೇಶ್ ಕುಮಾರು, ಸೋಮಶೇಖರು, ತೀರಾ ಇತ್ತೀಚೆಗೆ ಕೆ ನಾಗೇಶ್ ಅವರು, ಅವರು ಪರವಾಗಿಲ್ಲ, ಮಂತ್ರಿ ತುಂಬ ಚೆನ್ನಾಗಿ ಸ್ಪಷ್ಟವಾಗಿ ಎಲ್ಲವನ್ನು ಮಾತಾಡ್ತಾಯಿದ್ರು. ಏನು ಕರ್ಮನ ಕರ್ಮನ್ರಿ ನಮಗೆ ಕರ್ನಾಟಕ ಸರ್ಕಾರದಲ್ಲಿ ಕರ್ಮರಾಮಯ್ಯನ ಸರ್ಕಾರ. ಹೋಗ್ಲಿ, ಕನ್ನಡ ಮತ್ತು ಸಂಸ್ಕೃತಿ ಸಚಿವನ್ಗಾರು ಕನ್ನಡ ಬರುತ್ತಾ ಅಂದರೆ ಅವನು ಜಾತಿ ಮೇಲೆ ಮತ್ತು ಅದೇನೋ ಸಮಾಜ ಸಾಮಾಜಿಕ ನ್ಯಾಯ ಅಂತ ಮಾಡಿರೋವಂಥ ಸಿದ್ದರಾಮಯ್ಯ ಶಿವರಾಜ್ ತಂಗಡಿಗೆ ಶುಭವಾಗಲಿ ಅಂತ ಬರೆಯೋದಕ್ಕೆ ಶವವಾಗಲಿ ಅಂತ ಬರೀತಾನಲ್ಲ ಪುಣ್ಯಾತ್ಮ, ಇದು ಯಾವ ರೀತಿ ಯಾವ ಇದು ಗೊತ್ತಿಲ್ಲ ರೀ. ಮೇಷ್ಟ್ರು ರಾಮಯ್ಯನವರೇ, ಕರ್ಮ ಅಲಿಯಾಸ್ ಕರ್ಮರಾಮಯ್ಯನವರೇ, ಅಲಿಯಾಸ್ ಸಿದ್ದರಾಮಯ್ಯನವರೇ, ನಿಮಗೆ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊಂತೀವಿ, ಅಟ್ಲೀಸ್ಟ್ ಬೇರೆ ಯಾವ್ದಾರ ಪೋರ್ಟ್ಫೋಲಿಯೋನ ಕೊಟ್ಬಿಟ್ಟು ಕನ್ನಡನ ತುಂಬ ಚೆನ್ನಾಗಿ ಮಾತಾಡೋ ಅಂಥವ್ರು ತುಂಬ ಜನ ಇದ್ದಾರೆ, ಅವ್ರನ್ನ ಕರೆದು ಮಂತ್ರಿ ಕೊಡಿ. ಅಥವಾ ದಿನ ಎರಡು ಮೂರು ಅವರು ಕರೆದ್ಬಿಟ್ಟು ಮೇಷ್ಟ್ರು ರಾಮಯ್ಯ ಅಂತ ಬೇರೆ ಹೇಳ್ತೀಯಲ್ಲಪ್ಪ ಸಿದ್ದರಾಮಯ್ಯನವರೇ, ಅಲಿಯಾಸ್ ಸಿ ಎಂ ಸಾಹೇಬ್ರೆ, ಅಲಿಯಾಸ್ ಕರ್ಮರಾಮಯ್ಯನ ಸರ್ಕಾರದಲ್ಲಿ ನಾವು ಕರ್ನಾಟಕ ಸ ಜನತೆ ಅನುಭವಿಸ್ತಾ ಇದ್ದೀವಿ. ಸೋಕಾಲ್ಡ್ ಕರ್ಮರಾಮಯ್ಯ ಸರ್ಕಾರದ ನೇತಾರರೇ ನೇತಾರನೇ, ನಿಮ್ಮ ಕೈ ಮುಗಿದು ಕೇಳ್ತೀನಿ, ಅವಮಾನಗಳನ್ನ ಮಾಡಿಸ್ಕೊಂಡ್ಬೇಡಿ. ನನಗೆ ಒಂದು ನಗು ಬರುತ್ತೆ. ಸೋಕಾಲ್ಡ್ ಶ್ರೇಯಸ್ ಪಟೇಲು ಮೊನ್ನೆ ಹೇಳ್ತಾರೆ, ಏನಂತ ಹೇಳ್ತಾರೆ, ನಿರ್ಮಲಾ ಸೀತಾರಾಮನ್ನು ತಮಿಳ್ ಮಾತಾಡಿದ್ರು ತೆಲುಗು ಮಾತಾಡಿದ್ರು, ಕರ್ನಾಟಕದಿಂದ ಕಳಿಸಿದ್ದೀವಿ ಮಾತಾಡಲಿಲ್ಲ ಅಂತ. ಲೋ ಅಲ್ಲ ಕಣಪ್ಪ ಎಂ ಪಿ ಶ್ರೇಯಸ್ ಪಟೇಲು, ನೀನು ನಿಜವಾಗ್ಲೂ ಎಡ್ನೋ ಬುದ್ಧಿವಂತನೋ ನನಗಂತೂ ಗೊತ್ತಿಲ್ಲ. ಏನೋ ಪ್ರಜ್ವಲ್ ರೇವಣ್ಣ ತುಂಬ ಚೆನ್ನಾಗಿ ಚರ್ಚೆಗಳೆಲ್ಲ ಭಾಗವಹಿಸ್ತಿದ್ರು, ಏನೋ ಬಿಡಿ ಅದೇನೋ ಅಪರಾಧ ಇದೆ ಓಕೆ, ನೀನು ಎಡ್ಡ ಶ್ರೇಯಸ್ ಪಟೇಲ್ ಆಗ್ಬೇಡ ನೋಡಪ್ಪ. ನಿರ್ಮಲಾ ಸೀತಾರಾಮನ್ನು ಕನ್ನಡ ಸಂಸತ್ತಲ್ಲಿ ಮಾತಾಡಿದ್ರು ಕನ್ನಡ ಇರುತ್ತೆ, ಮಾತಾಡದೇ ಇದ್ರೂ ಇರುತ್ತೆ, ಇಲ್ಲ ಅಂದರೆ ಎರಡು ವರ್ಷದಿಂದ ಅದು ಇರೋದಿಲ್ಲ. ಬಳಸೋದನ್ನ ಫಸ್ಟು ಕಲೀರಿ. ನಿಮ್ಮ ಸರ್ಕಾರ ಕರ್ನಾಟಕ ಸರ್ಕಾರ ಇದೆಯಲ್ಲಪ್ಪ, ನಿಮ್ಮದೇ ಸರ್ಕಾರ, ಅಲ್ಲಿ ದಯವಿಟ್ಟು ಸರಿಯಾಗಿರೋ ಬಳಸೋರ್ನ ಮಾಡಿ.
ಕನ್ನಡನೇ ಗೊತ್ತಿಲ್ಲ, ಅವನು ಶಿಕ್ಷಣ ಸಚಿವ. ಕನ್ನಡದ ಸಂಸ್ಕೃತಿನೇ ಗೊತ್ತಿಲ್ಲ, ಅವನು ಕನ್ನಡ ಮತ್ತು ಸಂಸ್ಕೃತಿ ಸಚಿವ. ಏನ್ರಯ್ಯ ಕರ್ಮ ನಮಗೆ? ದಯಮಾಡಿ ಇವ್ರುಗಳನ್ನ ಚೇಂಜ್ ಮಾಡಿ. ಇದೇ ಇವತ್ತಿನ ವಿಶೇಷ. ಅಟ್ಲೀಸ್ಟ್ ಇನ್ಮೇಲಾದ್ರೂ ಮಂತ್ರಿ ಮಾಡೋರ್ನ ದಯಮಾಡಿ ಎಂಥವ್ರು ಮಾಡ್ತೀವಿ, ಏನು ಮಾಡ್ತೀವಿ ನೋಡಿ ಮಾಡಿ ಮಾಡಿ. ಕನ್ನಡ ಬರದೇ ಇರೋರ್ನ ಸಂಸ್ಕೃತಿ ಸಚಿವ, ಕನ್ನಡ ಬರದೇ ಇರೋರ್ನ ಶಿಕ್ಷಣ ಸಚಿವನ ಮಾಡ್ತಿರಲ್ಲ, ಏನರಪ್ಪ ನಮಗೆ ಕರ್ಮ, ಕರ್ಮರಾಮಯ್ಯನ ಸರ್ಕಾರ. ಎನಿಹೌ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಶೇಷ. ನಮಸ್ಕಾರ.